So guys, ಇಲ್ಲೊಂದು ಮಿಂಡ್ರಿ ಬೇಕು, ಅದ್ರ ಕಾಲ್ನ ಸುಮ್ನೆ ಹಿಡ್ಕೊಳಕ್ ಆಗ್ದಿರ ಲೈಟ್ ಕಂಬದ ವೈರ್ ಮೇಲೆ ಇಟ್ಬಿಟ್ಟು ಶಾಕ್ ಹೊಡ್ಸ್ಕೊಂಡ್ ಕೆಳಗಡೆ ಬೀಳ್ತಾ ಇರುತ್ತೆ. ಬೆಗ್ಗಳೆಲ್ಲ ಹಂಗೆ ಗೈಸ್, ಏಳ್ ಮಿಂಟ್ರಿ ಕೊಡ್ತಾವು, ರೋಡ್ ಅಲ್ಲಿ ಬಿಟ್ಟು ಎಲ್ಲಾ ಕಡೆ ಓಡಾಡ್ತಾ ಇರ್ತವೆ. ಅಷ್ಟ್ ಮೇಲ್ಗಡೆಯಿಂದ ಬಿದ್ರು ಇದು ಸಾಯ್ದಿರ ಅಳ್ತಾ ಇರುತ್ತೆ. ಅದನ್ನ ನೋಡಿ ಒಂದು ಗೋಲ್ಡನ್ ರಿಟ್ರೀವರ್ ಬಂದು ಎದರಿ ಇನ್ನ ಅಕ್ಕನ್ ಮೇಲೆ ಅಂತ ಬೈತಾ ಇರುತ್ತೆ. ಒಂದ್ ಕಡೆ ತಿನ್ಬೇಕಂತ ಆಸೆ, ಇನ್ನೊಂದ್ ಕಡೆ ಬೆಕ್ ಮರಿ ಅಂತ ಕರುಣೆ. ಇರ್ಲಿ ಪರವಾಗಿಲ್ಲ ಅಂತ ಒಂದ್ ಬಾಯಿ ಹಾಕಿ ಅದ್ರ ಹೆಗಲ ಮೇಲೆ ಕುಂಡಿಸ್ಕೊಂಡು ಎಲ್ಗೋ ಕರ್ಕೊಂಡ್ ಹೋಗುತ್ತೆ. ಎಲ್ಲಿ ಕರ್ಕೊಂಡ್ ಹೋಗುತ್ತೆ? ಓ, ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ. ಯಾವ ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ? ವೆಟ್ ಸಿಯರ್ ವೆಟ್ ಕೇರ್ ಲೌಡ ಯಾವ್ದಾವ್ದು ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ. ಕರ್ಕೊಂಬಂದೆ ಅದಕ್ಕೆ ಆಕ್ಸಿಜನ್ ಮಾಸ್ಕ್ ಹಾಕಿ ನಿಂಗೆ ಏನಾಗಲ್ಲ ನಾನಿದ್ದೀನಿ ಅಂತ ಸಮಾಧಾನ ಮಾಡುತ್ತೆ. ಆಮೇಲೆ ಡಾಕ್ಟರ್ ಏಳ್ ಮಿನಿಟ್ ಕೊಡ್ತು ಒಂದ್ ಬಿಲ್ ನಾಯಿ ತೋರ್ಸಂದ್ರೆ ನಮಗ್ ತೋರಿಸ್ತಾ ಇರ್ತಾನೆ. ಅದು ಏನಿದು ಖಾಲಿ ಬಿಲ್ಲು ಬಿಡಿ, ಏನೋ ತೋರ್ಸ್ಕೊಳ್ಳಿ. ತೋರ್ಸ್ಬಿಟ್ಟು ನೋಡಪ್ಪ ನಿಮ್ ಬೇವರ್ಸಿ ಬೆಕ್ ನ ಉಳ್ಸಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ನಾಯಿ ಆಯ್ಕಂತಿನವ್ರ ಹತ್ರ ಹಿಡ್ಕಂಕ ಇದಂಗಾಯ್ತು ಅಂತ ಒಂದ್ ಡೈಲಾಗ್ ಹೊಡೆದು ಹಾಸ್ಪಿಟಲ್ ಇಂದ ಬಂದು ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಅದಕ್ಕೊಂದು ಕನ್ಸ್ಟ್ರಕ್ಷನ್ ಸೈಟ್ ಕಾಣಿಸುತ್ತೆ. ಆ ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಒಂದು ಮೂಟೆ ಹೊರ ಕೆಲಸ. ನನ್ ಚಪ್ರಿ ಫ್ರೆಂಡ್ ಮೂರ್ ವರ್ಷದಿಂದ ಬೇವರ್ಸಿ ತರ ಮೇಲೆ ಕುತ್ಕೊಂಡು ಅವ್ನಿಗೆ ಕೆಲಸ ಇಲ್ದಿರ ಇಲ್ಲಿ ನೋಡಿ ನಾಯಿ ಎಲ್ಲ ಮೂಟೆ ಹೊರ ಕೆಲಸ ಮಾಡ್ತೈತೆ. ನನ್ ಬೇವರ್ಸಿ ಫ್ರೆಂಡ್ ಒಂದ್ ಮಾತಾಡ್ಬೇಕು, ಥೂ ನಿನ್ನ ಅಕ್ಕನ್. ಬಿಡಿ ಹೋಗ್ಲಿ ಹೆಂಗೋ ಮೂಟೆ ಎಲ್ಲ ಹೊರ್ಕೊಂಡು ಇಟ್ಕೆ ಎಲ್ಲ ಜೋಡಿಸಿ ಮನೆ ಕಡೆ ಇದೇನ್ ಜೋಡಿಸೈತಾ ನಮ್ಮನ್ನ ಆಟ ಆಡ್ತೈತಾ? ಬಿಡಿ ಹೋಗ್ಲಿ ಹೆಂಗೋ ಆಟ ಆಡ್ಕೊಂಡ್ ಗಿಟ ಆಡ್ಕೊಂಡು ಸಿಮೆಂಟ್ ಎಲ್ಲ ಕಲ್ಸಿ ಏನೋ ಅಮ್ಮನ್ ಇಡೀ ಬಿಲ್ಡಿಂಗ್ ಅಲ್ಲಿ ಒಂದನೇ ಕೆಲಸ ಮಾಡ್ತಿರೋ ಅನ್ನೋ ತರ ತೋರ್ಸೋದು ಇವ್ರು. ಬಿಡಿ ಹೋಗ್ಲಿ ಹೆಂಗೋ ಒಂದನೇ ಕೆಲಸ ಮಾಡ್ಕೊಂಡು ಸಂಬಳ ಇಸ್ಕೊಳಕ್ ಬರುತ್ತೆ. ಅವ್ರ ಓನರ್ ಎಷ್ಟ್ ಬೇಕು ಅಂದಾಗ ಈ ಮಿಂಟಿ ನಾಯಿ ನಂಗೆ ಇಷ್ಟು ಬೇಕು ಅಂತ ಕೇಳಿಸ್ಕೊಂಡ್ ಬರುತ್ತೆ. ಅವಾಗ್ಲೂ ನೋಡ್ರಿ ಅವ್ನ ಕೈಲಿ ಇಷ್ಟೇ ಇಷ್ಟಿತ್ತು, ಇವಾಗ್ಲೂ ನೋಡ್ರಿ ಇದ್ರ ಬಾಯಲ್ಲಿ ಇಷ್ಟೊಂದೈತೆ. ಏನ್ ಒಂದ್ ವರ್ಷ ಕೆಲಸ ಮಾಡ್ತಾ ಇದು? ಒಂದ್ ವರ್ಷದಲ್ಲಿ ಬೆಕ್ ಮೇಲೆ ಹೋಗ್ಬಿಟ್ಟಿರಲ್ವಾ? ಅದು ಅಲ್ಲದೆ ಅವಾಗ್ಲೇ ಬೇರೆ ಹಾಸ್ಪಿಟಲ್ ಹೋಯ್ತು, ಇವಾಗ್ಲೇ ಬೇರೆ ಹಾಸ್ಪಿಟಲ್ ಹೋಯ್ತಾ ಇರೋದು.
ಯಾವ ಇವು ಇವೆಲ್ಲ?
ಬಿಡಿ ಹೋಗ್ಲಿ ಹೆಂಗೋ ಕಾಸಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ಗೆ ಚಪ್ಲಿ ಡಾಕ್ಟರ್ ತಗೋ ಎದೆ ಮೇಲೆ ಹಾಕ ಬೋಸುಡಿಕೆ ಅಂತ ಅಂದಿ ಇದೇನು ಬೆಕ್ಕನ್ ಫುಲ್ ಬೋಡ್ಸ್ಬಿಟ್ಟವ್ರ. ಏ ಸಾರಿ ಸಾರಿ ಬೆಶೀಟ್ ಬೆಶೀಟ್ ಹೊಚ್ಚೋರೆ. ಕೊನೆಗೂ ಬೆಕ್ ಸೀರೆ ಬಿಡುತ್ತೆ. ಇವಾಗ ನಾಯ ಗಾರೆ ಕೆಲ್ಸಕ್ಕೆ ಈ ಬೆಕ್ನು ಕರ್ಕೊಂಡೋಗುತ್ತೆ. ಕಾಸ್ ಮೇಲ್ ಕಾಸು ಲಾಟ್ರಿ.
ನಮಸ್ಕಾರ ಅಜ್ಜ. ಅಜ್ಜಿ ಯಾವನ್ ಜೊತೆ ನೋಡೋದಂತೆ, ಹೌದಾ?
ನನಗೆ ರೈಸ್ ಬಿ ಪಿ ರೈಸ್ ಮಾಡ್ಬೇಡ ನೀನ್. ತಾಯ್ನಾಕೆ ನನಗೇನೋ ತಲೆಗತ್ತಿರ ಅದೇ ಇಲ್ಲ.
ಯಾವ ಇವು ಇವೆಲ್ಲ? ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೀವು ಬನ್ನಿ ಪೊಲೀಸ್ ಅಂಕಲ್, ನೋಡಿ ನೀವು ಫುಲ್ ಜೆ ಸಿ ಬಿ ಗಿಸಿಬಿ ಎಲ್ಲ ತಮ್ಮ ಫುಲ್ ಕಾಡನೆ ಎತ್ತದವ್ರು ಅವರು. ಹಿಂಗೆಲ್ಲ ಮಾಡ್ರೆ ನಾವ್ ಎಲ್ಲೋಗೋದು? ಹಾ, ನಿಮ್ ಮನೆಗ್ ಬರೋದಾ?
ಹಾ ಬಾ ಬ್ರೋ, ಬರ್ತಾ ಇದೀವಿ.
ಹಾ, ನೈಟ್ ಆರಾಮಾಗಿ ಮಲ್ಕೊಂಡಿದ್ದೆ, ಮನೇಲಿ ಬಂದ್ಬಿಟ್ಟು ಗೊರ್ರ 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 ಅಂತ ಎಲ್ಲ ಎತ್ತದವ್ರ.
ನಾ ಬರ್ತಾ ಇದೀವಲ್ಲ, ಈಗ ಎಲ್ಲರೂ ತಡೀತೀವಿ ಬಾ.
ಬನ್ನಿ ಅಂಕಲ್, ಬೇಗ ಹೋಗ್ ತಡಿಯೋಣ.
ನೀನ್ ಒಬ್ನೇ ಬಂದಿದ್ಯಾ? ನಿಮ್ಮ ಅಪ್ಪ ಅಮ್ಮ ಯಾರು ಬಂದಿಲ್ವಾ?
ಹ್ಞೂ, ನಮ್ಮ ಅಮ್ಮ ಮನೇಲವ್ರೆ. ನಮ್ಮ ಅಪ್ಪಂಗ್ ಸೈಕ್ ಆಗ್ಬಿಟ್ಟು ನೈಟ್ ಒಂದ್ ಜೆ ಸಿ ಬಿನ ಓಡಿಸ್ಬಿಟ್ರು.
ಡೈನೋಸೂವರ್ ಇಲ್ಲೇ ಐತೆ ಬ್ರೋ, ಇವಾಗ್ಲೇ ಯಾಕೆ ತೆಗ್ದು ಬಿಡ್ತೀನಿ.
ಆ ಬೇಗ ತೆಗಿ ಬ್ರೋ, ಹೊಟ್ಟೆ ಹಸಿತೈತೆ.
ಹಾ ತೆಗಿತೀನಿ, ಒಂಚೂರು ಹೆಲ್ಪ್ ಮಾಡು ಬ್ರೋ. ಹಂಗೆ ಅಲ್ಲಿ ಅಲ್ಲಿ ಆ ಕಡೆ ಈ ಕಡೆ.
ತಾನೆ ಇಲ್ಲಿ ಲಗುದ್ರೆ ಸಿಕ್ತಂತಾನೆ.
ಹಾ ಬ್ರಾ, ಸಿಕ್ಕೇ ಸಿಗ್ತಾನೆ ಹಂಡ್ರೆಡ್ ಪರ್ಸೆಂಟ್.
ಅಯ್ಯ, ಬೇಗ ಬೇಗ ಆಗಿರೋ, ಹೊಟ್ಟೆ ಬೇರೆ ಹಸಿತೈತೆ. ಆಮೇಲೆ ಆಗಿತೀರೋ ಇಲ್ಲಿನ್ ಬೇರೆ ತಿನ್ಬೇಕು ನಾನು.
ನನ್ನ ಅಕ್ಕ ಯಾರಿಗೆ ಹೇಳ್ತವನ ಅವನು? ಆ ನನ್ನನ್ ತಿಂತಾನ? ಮೀಟ್ರ್ ಐತ ಅವನ್ಗೆ ಕೇಳು.
ಹ್ಞೂ ಬ್ರೋ, ಅವ್ನು ಆಟೋ ಓಡಿಸ್ತಾನೆ. Lights camera action.
ಕತ್ತೆ ಏನ್ ಗೊತ್ತು ಕಕ್ಕಸ್ ವಾಸನೆ ಬಾಲು.
ಓ ಬೋಳಿ ಮಕ್ಕಳ, ಅದು ಕತ್ತೆಗೆ ಏನ್ ಗೊತ್ತು ಕಸ್ತೂರಿ ವಾಸನೆ ಕಂಡ್ರಲ್ಲಿ. ಓಕೆ ರೆಡಿ, ಇನ್ನೊಂದ್ಸತಿ ಲೈಟ್ಸ್ ಕ್ಯಾಮ್ರಾ ಆಕ್ಷನ್.
ಕತ್ತೆ ಏನ್ ಗೊತ್ತು ಬೋಳಿ ಮಕ್ಕಳ ವಾಸನೆ ಬಾಲು.
ಓ ಬೋಸುಡಿ ಬೋಳಿ ಮಕ್ಕಳ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.
Anata pataye apate keke na apatia apate keke tu apatito apate good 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 apatie.
Anana pateye apati keke na apatia apati keke ku apatito apati kut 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 apacaye. Ayo.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಹೋಗಿ ಯಾರ್ದಾದ್ರೂ ಶಾಟ ತರಿ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಇದೆಂತ ತಿಕ್ಕಲ್ ನನ್ನ ಮಕ್ಕಳು ಇವ್ರು. ಏನಪ್ಪ ಈ ಕತೆ? ಹ್ಮ್ ಹ್ಮ್ ನನಗೆ ಹತ್ರ ಬಂದೈತೆ ತಿಕ್ಲು. ಹಾ, ಏನ್ ಹಿಂಗಾದ್ರೆ?